ನಾವು ಸುಂದರವಾಗಿ ಕಾಣಿಸ್ಬೇಕು ಅನ್ನೋ ಆಸೆ ಪ್ರತಿಯೊಬ್ಬರಲ್ಲೂ ಇರುತ್ತೆ. ಮನೆಯಲ್ಲೇ ಕುಳಿತು ನಿಮ್ಮ ಅಂದವನ್ನ ಹೆಚ್ಚಿಸ್ಕೊಳ್ಳೋದು ಹೇಗೆ ಅಂತ ತೋರಿಸೋ ಬ್ಯೂಟಿಟಿಪ್ಸ್ ಕಾರ್ಯಕ್ರಮಕ್ಕೆ ಸ್ವಾಗತ. ಸುಂದರವಾದ, ದಟ್ಟ, ಆರೋಗ್ಯವಂತ ಕೂದಲನ್ನ ಯಾವ ಹೆಣ್ಮಕ್ಳು ತಾನೇ ಇಷ್ಟಪಡೋದಿಲ್ಲ ಹೇಳಿ? ಈ hairpack ಹಾಕೊಂಡ್ರೆ ಕೂದಲು ಮತ್ತಷ್ಟು ಬಲವಾಗುತ್ತಂತೆ. ಬನ್ನಿ ಹಾಗಾದ್ರೆ ಆ hairpack ಯಾವುದು ಅಂತ ನೋಡ್ಕೊಂಬರೋಣ.
ಬಲವಾದ ಕೂದಲಿಗೆ aloo carrot hair pack ಬೇಕಾಗುವ ಸಾಮಗ್ರಿಗಳು: ಆಲೂಗಡ್ಡೆ ಚೂರು ಅರ್ಧ ಕಪ್, ಈರುಳ್ಳಿ ಅರ್ಧ ಕಪ್, ಮೊಸರು ಅರ್ಧ ಕಪ್, carrot ಅರ್ಧ ಕಪ್, ಕರಿಬೇವಿನ ಸೊಪ್ಪು ಕಾಲು ಕಪ್. ಮಾಡುವ ವಿಧಾನ: ಮೊದಲಿಗೆ ಒಂದು ಮಿಕ್ಸಿ ಜಾರ್ಗೆ ಅರ್ಧ ಕಪ್ನಷ್ಟು ಆಲೂಗಡ್ಡೆ ಚೂರು, ಅರ್ಧ ಕಪ್ನಷ್ಟು ಕತ್ತರಿಸಿದ ಈರುಳ್ಳಿ, ಅರ್ಧ ಕಪ್ನಷ್ಟು ಮೊಸರು, ಅರ್ಧ ಕಪ್ನಷ್ಟು ಕತ್ತರಿಸಿದ carrot ಚೂರು ಹಾಗೂ ಕಾಲು ಕಪ್ನಷ್ಟು ಕರಿಬೇವಿನ ಸೊಪ್ಪು ಹಾಕಿಕೊಂಡು ನುಣ್ಣಗೆ ರುಬ್ಬಿಕೊಳ್ಳಿ. ರುಬ್ಬಿದ ಮಿಶ್ರಣವನ್ನ ಒಂದು ಬೌಲ್ಗೆ ತೆಗೆದುಕೊಂಡ್ರೆ ನಿಮ್ಮ hairpack ಮಿಶ್ರಣ ರೆಡಿ. ರೆಡಿಯಾದ hairpack ಮಿಶ್ರಣವನ್ನ ಸ್ವಲ್ಪ ಹೊತ್ತು ನೆನೆಯೋದಕ್ಕೆ ಬಿಡಿ. ಅದಾದ ಮೇಲೆ ನೀವು ನಿಮ್ಮ ಕೂದಲನ್ನ ನಿಧಾನವಾಗಿ ಬಾಚಿಕೊಳ್ಳುತ್ತಾ ಸಿಕ್ಕನ್ನ ಬಿಡಿಸಿಕೊಳ್ಳಿ. ಕೂದಲನ್ನ ಸಿಕ್ಕುಗಳಿಲ್ಲದಂತೆ ನೋಡಿಕೊಂಡಲ್ಲಿ ನಿಮ್ಮ ಕೂದಲು ತನ್ನ ಬಹುಪಾಲು ಸಮಸ್ಯೆಗಳಿಂದ ಮುಕ್ತವಾಗುತ್ತೆ. ಕೂದಲನ್ನ ಆಗಾಗ್ಗೆ ಬಾಚಿಕೊಳ್ಳುತ್ತಾ ಸಿಕ್ಕು ಗಂಟುಗಳಿಲ್ಲದಂತೆ ನೋಡ್ಕೊಂಡ್ರೆ ನಿಮ್ಮ ಕೂದಲಿನ ಆರೋಗ್ಯ ಮತ್ತಷ್ಟು ಸುಧಾರಿಸುತ್ತೆ. ಕೂದಲನ್ನ ಸ್ವಲ್ಪ ಹೊತ್ತು ಬಾಚಿಕೊಂಡ ಮೇಲೆ ನೀವು ಈಗಾಗಲೇ ರೆಡಿ ಮಾಡಿಟ್ಟುಕೊಂಡಿರುವ carrot ಹಾಗೂ ಆಲೂಗಡ್ಡೆಯ hairpack ಮಿಶ್ರಣವನ್ನ ನಿಧಾನವಾಗಿ ನಿಮ್ಮ ಕೂದಲಿನ ಎಳೆಯನ್ನ ಬಿಡಿಸಿಕೊಳ್ಳುತ್ತಾ ಕೂದಲಿನ ಬುಡಕ್ಕೂ ಸೇರಿಸಿ ಹಚ್ಚಿಕೊಳ್ಳಿ. ಹೇರ್ ಪ್ಯಾಕ್ಗೆ ಬಳಸಲಾದ aloo ರಸದಲ್ಲಿ ವಿಟಮಿನ್ ಎ, ವಿಟಮಿನ್ ಬಿ ಹಾಗೂ ವಿಟಮಿನ್ ಸಿ ಮಾತ್ರವಲ್ಲ, ಪೊಟ್ಯಾಷಿಯಂ ಹಾಗೂ ಫಾಸ್ಫರಸ್ನ ಅಂಶವಿದ್ದು ಇದು ನಿಮ್ಮ ಕೂದಲ ಬೆಳವಣಿಗೆಯನ್ನ ದ್ವಿಗುಣಗೊಳಿಸುತ್ತೆ, ಕೂದಲನ್ನ ದಟ್ಟವಾಗಿಸುತ್ತೆ ಹಾಗೂ ಕೂದಲ ಬೇರುಗಳನ್ನ ಬಲಪಡಿಸುತ್ತೆ. ಇನ್ನು carrot ನಲ್ಲಿರುವ ಬೀಟಾ ಕೆರೋಟಿನ್, ವಿಟಮಿನ್ ಎ ಹಾಗೂ ಆಂಟಿ ಆಕ್ಸಿಡೆಂಟ್ನ ಅಂಶಗಳು ನಿಮ್ಮ ಕೂದಲನ್ನ ಡ್ಯಾಮೇಜ್ನಿಂದ ಕಾಪಾಡುತ್ತೆ. ಕೂದಲು ಕವಲೊಡೆಯೋದನ್ನ ತಡೆದು ಕೂದಲಿನ ಬೇರುಗಳನ್ನ ಬಲಪಡಿಸುತ್ತೆ. ಮಾತ್ರವಲ್ಲ, carrot ನಿಮ್ಮ ಸ್ಕಾಲ್ಪ್ಗೂ ಆರೈಕೆ ಮಾಡುತ್ತೆ. ಮೊಸರು ನಿಮ್ಮ ಕೂದಲನ್ನ ಮಾಯಿಶ್ಚರೈಸ್ ಮಾಡಿ ಕೂದಲಿಗೆ ಆಕರ್ಷಕ ಹೊಳಪು ಕೊಡುತ್ತೆ ಹಾಗೂ ನಿಮ್ಮ ನೆತ್ತಿಯನ್ನ ತಂಪಾಗಿಸಿ ಡ್ಯಾಂಡ್ರಫ್ ಸಮಸ್ಯೆಯನ್ನ ದೂರ ಮಾಡುತ್ತೆ. ಇನ್ನು ಕರಿಬೇವಿನ ಸೊಪ್ಪು ನಿಮ್ಮ ಕೂದಲನ್ನ ದಟ್ಟವಾಗಿಸಿ ನೆರೆ ಕೂದಲಿನ ಸಮಸ್ಯೆಯನ್ನ ಪರಿಹರಿಸುತ್ತೆ. ಹೇರ್ ಪ್ಯಾಕ್ ನಲ್ಲಿ ಬಳಸಲಾದ ಸಾಮಗ್ರಿಗಳೆಲ್ಲವೂ ಕೂಡ ಹೇರ್ ಕೇರ್ಗೆ ಸಂಬಂಧಪಟ್ಟದ್ದಾಗಿದ್ದು ನೀವು ಯಾವುದೇ ಆತಂಕವಿಲ್ಲದೆ ಈ ಪ್ಯಾಕ್ ಅನ್ನ ಬಳಸಿಕೊಳ್ಳಬಹುದು.
ಪ್ಯಾಕ್ ಹಚ್ಚಿಕೊಂಡ ಮೇಲೆ ಸ್ವಲ್ಪ ಹೊತ್ತು ಹೆಡ್ ಮಸಾಜ್ ಮಾಡ್ಕೊಳ್ಳಿ. ಇದರಿಂದ ನಿಮ್ಮ ಒತ್ತಡ ನಿವಾರಣೆಯಾಗಿ ನಿಮಗೆ ರಿಲೀಫ್ ಸಿಗುತ್ತೆ. ಹೆಚ್ಚಿನ ಖರ್ಚಿಲ್ಲದೆ ಎಲ್ಲರೂ ಮನೆಯಲ್ಲಿಯೇ ಮಾಡಿಕೊಳ್ಳಬಹುದಾದ ಹೇರ ಪ್ಯಾಕ್ ಇದಾಗಿದ್ದು ನಿಮ್ಮ ಕೂದಲ ಬಹುಪಾಲು ಸಮಸ್ಯೆಗಳು ಇದರಿಂದ ಪರಿಹಾರವಾಗುತ್ತೆ. ಪ್ಯಾಕ್ ಹಚ್ಚಿಕೊಂಡ ಮೇಲೆ ನೀವು ಒಂದೆರಡು ಗಂಟೆಗಳಷ್ಟು ಹೊತ್ತು ಹಾಗೆ ಒಣಗೋದಕ್ಕೆ ಬಿಡಿ. ಎರಡು ಗಂಟೆಯ ನಂತರ ನೀವು ಶಾಂಪೂ ಬಳಸಿ ಹೇರ್ ವಾಶ್ ಮಾಡ್ಕೊಳ್ಬಹುದು. ಕೂದಲಿನ ಸಮಸ್ಯೆ ಇರುವ ಪುರುಷರು ಕೂಡ ಈ ಹೇರ ಪ್ಯಾಕ್ ಅನ್ನ ಹಚ್ಚಿಕೊಳ್ಬಹುದು. ಮೊದಲಿಗೆ ಒಂದು ಮಿಕ್ಸಿ ಜಾರ್ಗೆ ಅರ್ಧ ಕಪ್ನಷ್ಟು ಆಲೂಗಡ್ಡೆಯ ಚೂರು, ಅರ್ಧ ಕಪ್ನಷ್ಟು ಕತ್ತರಿಸಿದ ಈರುಳ್ಳಿ, ಅರ್ಧ ಕಪ್ನಷ್ಟು ಮೊಸರು, ಅರ್ಧ ಕಪ್ನಷ್ಟು ಕತ್ತರಿಸಿದ carrot ಚೂರು ಹಾಗೂ ಕಾಲು ಕಪ್ನಷ್ಟು ಕರಿಬೇವಿನ ಸೊಪ್ಪು ಹಾಕಿಕೊಂಡು ನುಣ್ಣಗೆ ರುಬ್ಬಿಕೊಳ್ಳಿ. ರುಬ್ಬಿದ ಮಿಶ್ರಣವನ್ನ ಒಂದು ಬೌಲ್ಗೆ ತೆಗೆದುಕೊಂಡ್ರೆ ನಿಮ್ಮ ಹೇರ ಪ್ಯಾಕ್ ಮಿಶ್ರಣ ರೆಡಿ. ರೆಡಿಯಾದ ಹೇರ ಪ್ಯಾಕ್ ಮಿಶ್ರಣವನ್ನ ಸ್ವಲ್ಪ ಹೊತ್ತು ನೆನೆಯೋದಕ್ಕೆ ಬಿಡಿ. ಅದಾದ ಮೇಲೆ ನೀವು ನಿಮ್ಮ ಕೂದಲನ್ನ ನಿಧಾನವಾಗಿ ಬಾಚಿಕೊಳ್ಳುತ್ತಾ ಸಿಕ್ಕನ್ನ ಬಿಡಿಸಿಕೊಳ್ಳಿ. ಕೂದಲನ್ನ ಸ್ವಲ್ಪ ಹೊತ್ತು ಬಾಚಿಕೊಂಡ ಮೇಲೆ ನೀವು ಈಗಾಗಲೇ ರೆಡಿ ಮಾಡಿಟ್ಟುಕೊಂಡಿರುವ carrot ಹಾಗೂ ಆಲೂಗಡ್ಡೆಯ ಹೇರ ಪ್ಯಾಕ್ ಮಿಶ್ರಣವನ್ನ ನಿಧಾನವಾಗಿ ನಿಮ್ಮ ಕೂದಲಿನ ಎಳೆಗಳನ್ನ ಬಿಡಿಸಿಕೊಳ್ಳುತ್ತಾ ಕೂದಲಿನ ಬುಡಕ್ಕೂ ಸೇರಿಸಿ ಹಚ್ಚಿಕೊಳ್ಳಿ. ಹೇರ್ ಪ್ಯಾಕ್ ನಲ್ಲಿ ಬಳಸಲಾದ ಸಾಮಗ್ರಿಗಳೆಲ್ಲವೂ ಕೂಡ ಹೇರ್ ಕೇರ್ಗೆ ಸಂಬಂಧಪಟ್ಟದ್ದಾಗಿದ್ದು ನೀವು ಯಾವುದೇ ಆತಂಕವಿಲ್ಲದೆ ಈ ಪ್ಯಾಕ್ ಅನ್ನ ಬಳಸಿಕೊಳ್ಳಬಹುದಾಗಿದೆ. ಪ್ಯಾಕ್ ಹಚ್ಚಿಕೊಂಡ ಮೇಲೆ ಸ್ವಲ್ಪ ಹೊತ್ತು ಹೆಡ್ ಮಸಾಜ್ ಮಾಡಿಕೊಳ್ಳಿ. ಇದರಿಂದ ನಿಮ್ಮ ಒತ್ತಡ ನಿವಾರಣೆಯಾಗಿ ನಿಮಗೆ ರಿಲೀಫ್ ಸಿಗುತ್ತೆ. ಹೆಚ್ಚಿನ ಖರ್ಚಿಲ್ಲದೆ ಎಲ್ಲರೂ ಮನೆಯಲ್ಲಿಯೇ ಮಾಡಿಕೊಳ್ಳಬಹುದಾದ ಹೇರ ಪ್ಯಾಕ್ ಇದಾಗಿದ್ದು ನಿಮ್ಮ ಕೂದಲಿನ ಬಹುಪಾಲು ಸಮಸ್ಯೆಗಳು ಇದರಿಂದ ಪರಿಹಾರವಾಗುತ್ತೆ. ಪ್ಯಾಕ್ ಹಚ್ಚಿಕೊಂಡ ಮೇಲೆ ನೀವು ಒಂದೆರಡು ಗಂಟೆಗಳಷ್ಟು ಹೊತ್ತು ಹಾಗೆ ಒಣಗೋದಕ್ಕೆ ಬಿಡಿ. ಎರಡು ಗಂಟೆಯ ನಂತರ ನೀವು ಶಾಂಪೂ ಬಳಸಿ ಹೇರ್ ವಾಶ್ ಮಾಡ್ಕೊಳ್ಬಹುದು. ಕೂದಲಿನ ಸಮಸ್ಯೆ ಇರುವ ಪುರುಷರು ಕೂಡ ಈ ಹೇರ ಪ್ಯಾಕ್ ಅನ್ನ ಹಚ್ಚಿಕೊಳ್ಬಹುದು.
ನೋಡಿದ್ರಿ ಅಲ್ವಾ carrot hair pack ತಯಾರಿಸೋದು ಹೇಗೆ ಅಂತ? ಈ ಸಂಚಿಕೆ ನಿಮ್ಗೆಲ್ಲ ಇಷ್ಟವಾಗಿದೆ ಅಂತ ಅನ್ಕೊಳ್ತಾ ಮುಂದಿನ ಸಂಚಿಕೆಯಲ್ಲಿ ಇನ್ನಷ್ಟು ಬ್ಯೂಟಿ ಟಿಪ್ಸ್ಗಳೊಂದಿಗೆ ನಿಮ್ಮ ಮುಂದೆ ಹಾಜರಾಗ್ತೀವಿ. ಅಲ್ಲಿವರೆಗೂ ನೋಡ್ತಾ ಇರಿ ಸರಳ ಜೀವನ, ಇದು ಮನುಕುಲದ ಒಳಿತಿಗಾಗಿ.